ನೀವಿರೋ ಮನೆಗಳನ್ನ ಮೊದಲು ಖಾಲಿ ಮಾಡಿ. ಧಾರವಾಡದಲ್ಲಿ ಮನೆ ಖಾಲಿ ಮಾಡುವಂತೆ ನೋಟಿಸ್ ಅನ್ನ ಕೊಡ್ಲಾಗ್ತಾ ಇದೆ. ಕೆರೆ ಒತ್ತುವರಿ ಆರೋಪದ ಅಡಿ ಮನೆಗಳಿಗೆ ನೋಟಿಸ್ ಅನ್ನ ಕೊಡ್ಲಾಗ್ತಾ ಇದೆ. ಹಲವಾರು ವರ್ಷಗಳಿಂದ ಅದೇ ಜಾಗದಲ್ಲಿ ನೆಲೆಸಿದ್ದಾರೆ ಅಲ್ಲಿನ ಜನರು. ಕುರುಬಗಟ್ಟಿ ಗ್ರಾಮದ ನೂರ ಇಪ್ಪತ್ತು ಕುಟುಂಬಕ್ಕೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಕೆರೆ ಒತ್ತುವರಿ ಬಗ್ಗೆ ಲೋಕಾಯುಕ್ತದಲ್ಲಿ ದೂರು ಕೂಡ ದಾಖಲಾಗಿದೆ. ದೂರಿನ ಅನ್ವಯ ಒತ್ತುವರಿ ತೆರವಿಗೆ lokayukta ಸೂಚನೆಯನ್ನ ಕೊಟ್ಟಿದೆ. ಮನೆ ಖಾಲಿಯನ್ನ ಮಾಡಿಸುವಂತೆ ಗ್ರಾಮ ಪಂಚಾಯಿತಿಗೆ ಲೋಕಾಯುಕ್ತರು ಸೂಚನೆಯನ್ನ ಕೊಟ್ಟಿದ್ದಾರೆ. ಲೋಕ ಸೂಚನೆಯ ಮೇರೆಗೆ ಇದೀಗ ಗ್ರಾಮ ಪಂಚಾಯಿತಿಯಿಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಹಲವಾರು ವರ್ಷಗಳಿಂದ ಅಲ್ಲೇ ಇದ್ದಾರೆ ಜನ. ಮತ್ತೆ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ, ನಾವು ಇಲ್ಲೇ ಇದ್ದೀವಿ ಹಲವು ವರ್ಷಗಳಿಂದ, ಯಾವುದೇ ಕಾರಣಕ್ಕೂ ನಾವು ಜಾಗ ಬಿಟ್ಟು ಹೋಗೋದಿಲ್ಲ ಅಂತ ಜನ ಹೇಳ್ತಾ ಇದ್ದಾರೆ. ಈ ಹಿಂದೆ ಅಲ್ಲಿ ಯಾವುದೇ ರೀತಿಯಾದಂತಹ ಕೆರೆಗಳೇ ಇರಲಿಲ್ಲ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ. ಮನೆ ಖಾಲಿ ಮಾಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ ಜನ. ಮತ್ತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಸಿಗೆ ನಾವು ಮನವಿಯನ್ನ ಸಲ್ಲಿಕೆ ಮಾಡ್ತೀವಿ ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ನಾವು ಖಾಲಿ ಮಾಡೋದಿಲ್ಲ, ಯಾರೇ ಸೂಚನೆ ಕೊಟ್ಟರು ಸರಿಯೇ, ಬಹಳ ವರ್ಷಗಳಿಂದ ನಾವಿಲ್ಲೇ ನೆಲೆಯೂರಿದ್ದೇವೆ, ಈಗ ಸಡನ್ ಸಡನ್ ಆಗಿ ಬಂದ್ಬಿಟ್ಟು ನೀವು ಖಾಲಿ ಮಾಡಿ ಅಂತಂದ್ರೆ ಎಲ್ಲಿ ಹೋಗೋಣ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಸುಮಾರು ಒಂದು ಐವತ್ತು ವರ್ಷದಿಂದ ಅಲ್ಲಿ ಮನೆಗಳು ಕಟ್ಟಿಕೊಂಡು ಪಾಪ ಬಡ ಜನ ಎಲ್ಲ ಜಾತಿಯವರು, ಎಸ್ ಸಿ ಆಗಲಿ ಎಸ್ ಟಿ ಎಲ್ಲ ಹಿಂದುಳಿದ ವರ್ಗದವ್ರು ಮನೆ ಕಟ್ಕೊಂಡು ವಾಸ ಮಾಡಕತ್ತಾರೆ. ಅಲ್ಲಿ ಎಲ್ಲರಿಗೂ ಪಂಚಾಯತಿಯಿಂದನೂ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಾರೆ. ಎಲ್ಲ ಗೌರ್ಮೆಂಟ್ ಮನೆ ಹಾಕಿಕೊಟ್ಟೈತಿ, ಸಿ ಸಿ ರಸ್ತೆ ಹಾಕಿಕೊಟ್ಟೈತಿ, ಹಾಸ್ಪಿಟ್ಲ್ ಕಟ್ಟಿಸ್ಕೊಟ್ಟೈತಿ, ನೀರಿನ ಟ್ಯಾಂಕ್ ಕಟ್ಟಿಸ್ಕೊಟ್ಟೈತಿ. ಈಗ ಏಕಾಏಕಿ ಪಂಚಾಯತಿಯಿಂದ ಪಂಚಾಯತಿ ಅವ್ರು ಏನು ಮಾಡ್ತಾರೆ, ಅವ್ರು ಎಲ್ಲರಿಗೂ ಮನೆ ಮನೆಗೆ ನೋಟಿಸ್ ಕೊಡಕತ್ತಾರೆ. ಇಲ್ಲ ನೀವು ತೆರವುಗೊಳಿಸ್ಬೇಕು, ಇದು ಕೆರೆ ಐತಿ ಕೆರೆ ಐತಿ ಅಂತಾರೆ. ಅಲ್ಲಿ ಕೆರೆ ಇದ್ದಿದ್ದು ನಾವು ನೋಡ್ಲಕ್ಕ ಈಗ ಒಂದು ಐವತ್ತು ವರ್ಷದಿಂದ ಎಲ್ಲಿ ನೀರು ನಿಂತಂತ ನಮಗೆ ಗೊತ್ತಿಲ್ಲ. ಮೊದಲು ಅದು ಸಾಗುವಳಿ ಜಮೀನು, ಬ್ರಾಹ್ಮಣರು ಕೊಟ್ಟಂತ ಜಮೀನು, ಸಾಗುವಳಿ ಜಮೀನು. ಈಗ ಅದನ್ನ ತೆರವುಗೊಳಿಸಿದ್ರೆ ಎಲ್ಲಿ ಹೋಗ್ಬೇಕು ಜನ? ಎಲ್ಲ ಬಡಬಗ್ರು ಎಲ್ಲ ದುಡ್ಕೊಂಡು ತಿನ್ನೋ ಜನ ಐತಿ. ಹಿಂಗಾಗಿ ಅದನ್ನ ನಾವು ಪದೇ ಪದೇ ನೋಟಿಸ್ ಕೊಡೋದು ಬೇಡ, ಅವ್ರಿಗೆ ಕಿರುಕುಳ ಕೊಡೋದು ಬೇಡ ಅಂತೇಳಿ ನಾವೆಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ ಸಾಹೇಬರಿಗೆ, ಎಲ್ಲ ಪಿ ಸಾಹೇಬರಿಗೂ ನಾವು.
ಇವತ್ತಿನ ದಿವಸ ಇಲ್ಲಿ ನಾವು ಜಿಲ್ಲಾಧಿಕಾರಿಗಳ ಭೇಟಿಗೆ ಅದಕ್ಕೆ ಬಂದಿದ್ದಪ್ಪ ಅಂತಂದ್ರೆ, ಇವತ್ತು ಪದೇ ಪದೇ ಹತ್ತೊಂಬತ್ತು ನೂರ ಮೂವತ್ತ ಏಳನೇ ಇಸ್ವಿಯಿಂದ ಅದು ಮಾಲ್ಕಿ ಇತ್ತು ಮಾಲ್ಕಿ ಇತ್ತು ಈಗ ಹತ್ತು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಿಂದ ಅದನ್ನು ಸರ್ಕಾರಿ ಅಂಥೇಳಿ ಆ ಕೆರೆ ಮಾಡಿದ್ದೈತಿ. ಇವತ್ತೇನಪ್ಪ ಅಂದ್ರೆ ಆ ಕೆರೆ ಒಳಗೆ ಇವತ್ತು
ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಶ್ರೀಧರ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ಎನ್ ಶ್ರೀ ಶ್ರೀಧರ್, ಧಾರವಾಡದಲ್ಲಿ ಮನೆ ಖಾಲಿ ಮಾಡುವಂತೆ ನೋಟಿಸ್ ಕೊಟ್ಟಿದ್ದಾರೆ ಜನರಿಗೆ. ಕೆರೆ ಒತ್ತುವರಿ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ಜನ ಏನ್ ಹೇಳ್ತಾ ಇದ್ದಾರೆ? ಈಗ ಇದ್ದಕ್ಕಿದ್ದಂಗೆ ಖಾಲಿ ಮಾಡಿ ಅಂತಂದ್ರೆ ಎಲ್ಲಿ ಹೋಗ್ತಾರೆ ಪಾಪ ಅಂತ ಹೇಳಿ.
ಖಂಡಿತ ರಮ್ಯ, ಈಗಾಗಲೇ ಇದು ಧಾರವಾಡ ತಾಲೂಕಿನ ಕುರುಬಗಟ್ಟಿ ಅನ್ನುವ ಗ್ರಾಮದಲ್ಲಿ ಆಗಿರುವಂತಹ ಘಟನೆ. ಈಗಾಗಲೇ ಒಟ್ಟು ನೂರ ಇಪ್ಪತ್ತು ಮನೆಗಳಿಗೆ ಬಂದಿರುವಂತಹ ನೋಟಿಸ್, ಅದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತಹ ಒಂದೂರ ಇಪ್ಪತ್ತು ಮನೆಗಳಿಗೆ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇದಕ್ಕೆ ಮೂಲವಾಗಿ ಕಾರಣ ಏನಂತಂದ್ರೆ, ಈಗಾಗಲೇ lokayuktaಕ್ಕೆ ಒಬ್ರು ದೂರನ್ನ ಕೊಟ್ಟಿರ್ತಾರೆ, ಇದು ಕೆರೆ ಒತ್ತುವರಿಯನ್ನ ಮಾಡಿ ಈ ನೂರ ಇಪ್ಪತ್ತು ಮನೆಗಳ ನಿರ್ಮಾಣ ಆಗಿದೆ ಅನ್ನೋ ಒಂದು ಏನು ಒಂದು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ lokayuktaದಲ್ಲಿ. ಅವರು ಕೂಡ ತನಿಖೆಯನ್ನ ಮಾಡಿ ಈ ಒಂದು ಗ್ರಾಮ ಪಂಚಾಯತ್ಗೆ ಈಗಾಗಲೇ ನೋಟಿಸ್ ಅನ್ನ ಇಶ್ಯೂ ಮಾಡಿ ಅಂತ ಹೇಳಿ ಅವರು ಒಂದು ಕೂಡ ಪತ್ರವನ್ನ ಬರೆದಿದ್ದಾರೆ. ಇದರಲ್ಲಿ ಈಗಾಗಲೇ ಜನರು ಕೂಡ ಹಲವಾರು ವರ್ಷಗಳು ಅಂದ್ರೆ ಮೂವತ್ತು ನಲವತ್ತು ವರ್ಷಗಳಿಂದಲೂ ಕೂಡ ನಾವು ಇಲ್ಲೇ ವಾಸವಾಗಿದ್ದೇವೆ. ಅಷ್ಟೇ ಅಲ್ಲದೆ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಗೆ ಸಿ ಸಿ ರಸ್ತೆ ಆಗಿರುವಂತದ್ದು ಅಥವಾ ಕರೆಂಟ್ ವ್ಯವಸ್ಥೆ, ಇನ್ನಿತರ ಚರಂಡಿ ವ್ಯವಸ್ಥೆ ಸೇರಿದಂತೆ ಹಲವಾರು ಮೂಲ ಸೌಕರ್ಯಗಳನ್ನ ಈಗಾಗಲೇ ಗ್ರಾಮ ಪಂಚಾಯತಿ ವತಿಯಿಂದನೇ ಕೊಟ್ಟಿದ್ದಾರೆ. ಆದ್ರೆ ಈಗ ದಿಢೀರ್ನೆ ಬಂದು ಮನೆ ಖಾಲಿ ಮಾಡಿ ಅನ್ನೋ ಒಂದು ನೋಟಿಸ್ ಅನ್ನ ಯಾಕೆ ಕೊಟ್ಟರು? ಅಷ್ಟೇ ಸರ್ಕಾರವೇ ಇಷ್ಟೆಲ್ಲ ಫೆಸಿಲಿಟಿಗಳನ್ನ ಕೊಟ್ಟು ಈಗ ಮನೆ ಖಾಲಿ ಮಾಡು ಅಂತಂದ್ರೆ ನಾವು.
ನೋಡಿ ಶ್ರೀಧರ್, ಅದು ಸಾಗುವಳಿ ಜಮೀನು ಅಂತ ಕೂಡ ಹೇಳ್ತಾ ಇದ್ದಾರೆ ಅಲ್ಲಿನ ಜನರು. ಮತ್ತೆ ಇದರ ಜೊತೆ ಜೊತೆಗೆ ಒಂದಲ್ಲ ಎರಡಲ್ಲ ನೂರ ಇಪ್ಪತ್ತು ಕುಟುಂಬಗಳು ಹೋಗಿ ಓಕೆ ಹಾಗೆ ಸಂಪರ್ಕದಲ್ಲಿ ಶ್ರೀಧರ್, ಆ ಚನ್ನಪ್ಪ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನು ಕೂಡ ಮಾತನಾಡಿಸೋಣ ಸ್ಥಳೀಯರು. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ನೋಡಿ, ಇವಾಗ ಒಂದಲ್ಲ ಎರಡಲ್ಲ ನೂರ ಇಪ್ಪತ್ತು ಕುಟುಂಬಗಳು ವಾಸವಾಗಿದ್ದಾವೆ. ಇದಕ್ಕಿದ್ದಂಗೆ ಖಾಲಿ ಮಾಡಿ ಅಂತ ಹೇಳಿ ನೋಟಿಸ್ ಕೊಟ್ಬಿಟ್ರೆ ಎಲ್ಲಿ ಹೋಗ್ತಾರೆ, ಎಲ್ಲಿ ಹೋಗ್ಬೇಕು ನೀವುಗಳು?
ಹೌದು,
ಡಿ ಸಿಗೆ ಮನವಿ ಮಾಡ್ಕೊಂಡ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತಾ ಇದ್ದಾರೆ ಡಿ ಸಿ ಅವರು?
ಈಗ ಮೇಡಮ್ ಅವರು ನಾವು ಅಲ್ಲಿ ಕಳಿಸ್ತೇವೆ ರೀ ಚೌಕಾಶಿಗೆ, ಸ್ಥಾನಿಕ ಚೌಕಾಶಿ ಕಳಿಸ್ತೇವೆ. ಅಲ್ಲಿ ನೀರು ನಿಂದ್ರುವಂಥ ಯಾವುದೇ ಕುರುಹು ಇಲ್ಲ ಅಂದ ಬಳಿಕ ನಾವು ಅದನ್ನು ಕ್ಯಾನ್ಸಲ್ ಮಾಡ್ತೀವಿ. ಅಲ್ಲಿ ಚೌಕಾಶಿ ಮಾಡಿ ನಾವು ಅದನ್ನು ಊರು ಕೀಳ್ದಂಗೆ ನಾವು ನಿಮ್ಗೆ ನೋಟಿಸ್ ಬರ್ದಂಗೆ ನಾವು ಮಾಡ್ತೀವಂತ ಡಿ ಸಿ ಮೇಡಮ್ ಅವ್ರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ ಭರವಸೆ ಕೊಟ್ಟಿದ್ದಾರಾ?
ಹಾಂ, ಭರವಸೆ ಕೊಟ್ಟಿದ್ದಾರೆ ಮೇಡಮ್.
ಹಾ, ಬಟ್ ಈಗಾಗಲೇ lokayukta ಕೂಡ ನಿಮಗೆ ನೋಟಿಸ್ ಅನ್ನ ಕೊಟ್ಟಿದೆ.
ಆದ್ರೆ ಇನ್ನೂ ಇದುವರೆಗೂ
ಸೊ ಇದು ಅವರ ಗಮನಕ್ಕೆ ತಂದಿದ್ದೀರಾ?
ಆ lokayukta ಲೋಕಾಯುಕ್ತರು ಅವ್ರ ಅವ್ರ ಪರವಾಗಿನ ನೋಟಿಸ್ ಬಂದಾವ್ರಿ ಪಂಚಾಯತಿಂದನೇ ರೀ. ಮನೆ ಮನೆಗೂ ಪ ಎಲ್ಲ ಮನೆಗೂ ನೂರ ಇಪ್ಪತ್ತು ಕುಟುಂಬಕ್ಕೂ ಬಂದಾವ್ರಿ.
ಹಾ ಹಾ ಹ್ಮ್
ಅಲ್ಲಿ ಇರುವಂಥವ್ರು ತೀರಾ ಬಡ ಕುಟುಂಬದವ್ರಿ ಅವ್ರು, ಎಲ್ಲ ದುಡ್ಕೊಂಡು ತಿನ್ನುವಂಥ ಜನ, ಅವರಿಗೆ ಆಸ್ತಿ ಇಲ್ಲ ಏನಿಲ್ಲ.
ಹ್ಮ್
ಹಿಂದೆ ಮತ್ತು ಸರ್ಕಾರನ ಅವರಿಗೆ ಮನೆ ಕಟ್ಕೊಳ್ಳೋಕ್ಕೆ ಹಂಚು ಮತ್ತು ಕಟ್ಟಿಗೆ ಹಿಂದೆ ಆ ವಿಲೇಜ್ ಪಂಚಾಯತ್ ಇದ್ದಾಗಿಂದ ಮತ್ತು ಮಂಡಲ ಪಂಚಾಯತ್ ಇದ್ದಾಗಿಂದ ಎಲ್ಲ ಸೌಲಭ್ಯಗಳನ್ನ ಅಲ್ಲಿ ಒದಗಿಸ್ಕೊಟ್ಟಾರಿ, ಸರ್ಕಾರ ಒಲಿ ಒದಗಿಸ್ಕೊಟ್ಟೈತಿ.
ಹ್ಮ್
ಆ ಬಣ್ಣಲ್ಲಿ ದೇವಸ್ಥಾನಗಳಿದಾವೆ, ಸಮುದಾಯ ಭವನ ಹಾಕಿಕೊಟ್ಟಾರಿ, ಸಿ ಸಿ ರಸ್ತೆ ಹಾಕಿಕೊಟ್ಟಾರ, ಎಲ್ಲ ಮನೆಗೂ ನಳ ಸಂಪರ್ಕ ಅದಾವ, ವಿದ್ಯುತ್ ಐತಿ.
ಹ್ಮ್
ಆ ಬೆನ್ನ ದೇವಾಲಯಗಳನ್ನ ಕಟ್ಟಿಸ್ಕೊಟ್ಟಾರ.
ಹ್ಮ್
ಆ ಬೆನ್ನ ದೊಡ್ಡ ನೀರಿನ ಟ್ಯಾಂಕರ್ಗಳು ಮೂರು ದೊಡ್ಡ ದೊಡ್ಡ ಟ್ಯಾಂಕರ್ಗಳದಾವ ಅದ ಜಾಗದೊಳಗೆ.
ಓಕೆ ಹ್ಮ್
ಇಷ್ಟೆಲ್ಲ ಸೌಲಭ್ಯ ಇರ್ಲಾಕಾಗಿನೂ ಮತ್ತು ನೀವು ಒಂದು ಮನೆ ತೆರವು ಮಾಡಿ ಅಂತ ಅವ್ರಿಗೆಲ್ಲರಿಗೆ ನೋಟಿಸ್ ಕೊಡಕತ್ರ ಪಾಪ ಅವ್ರು ಎಲ್ಲಿ ಹೋಗಿ ಬದುಕ್ಬೇಕ್ರಿ? ಬಡತನ ಐತೆಲ್ಲ, ಎಲ್ಲ ಜಾತಿ ಜನಾಂಗದವ್ರು ಎಲ್ಲರೂ ಅಲ್ಲಿ ಅದಾರಿ.
ಹ್ಮ್ ನೋಡೋಣ ಸರ್, ಈಗ ಡಿ ಸಿಗೆ ಮನವಿಯನ್ನ ಮಾಡಿದ್ದೀರಲ್ಲ, ಅವರು ಭರವಸೆ ಕೊಟ್ಟಿದ್ದಾರೆ, ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ. ಧನ್ಯವಾದಗಳು guarantee news ಜೊತೆ ಮಾತನಾಡಿದಕ್ಕೆ.
ಆಯ್ತು, ಧನ್ಯವಾದ ಧನ್ಯವಾದ.